ಎಲ್ಲರಿಗೂ ನಮಸ್ಕಾರ. ನಾನು ನಿಮಗೆ ಇವತ್ತು ರವಾ ಅಪ್ಪಂ ಮಾಡೋದು ಹೇಗಂತ ತಿಳಿಸ್ಕೊಡ್ತೀನಿ ನೋಡಿ. No yeast, no soda, no maida ಯಾವುದನ್ನು ನಾನು ಇದರಲ್ಲಿ ಆ್ಯಡ್ ಮಾಡಲಿಲ್ಲ. ತುಂಬ ಸಾಫ್ಟಾಗಿ ತುಂಬ ಸ್ಮೂತಾಗಿ ಈ ರವಾ ಅಪ್ಪಂ ಮಾಡ್ಬೋದು. ನೀವು ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ರೆಸಿಪಿ ಒಂದ್ಸರಿ ನೀವು ಮಾಡೋದನ್ನು ಟ್ರೈ ಮಾಡಿ. ಒಂದು ಕಪ್ಪು ರವೆ ತಗೊಂಡಿದ್ದೀನಿ ನಾನು, ಮುಕ್ಕಾಲು ಕಪ್ಪು ಪೇಪರ್ ಅವಲಕ್ಕಿ ತಗೊಂಡಿದ್ದೀನಿ. ಅದನ್ನೀಗ ಗ್ರೈಂಡ್ ಮಾಡ್ಕೊಳ್ವ, ಫುಲ್ಲು ಪೌಡ್ರ್ ಮಾಡ್ಕೊಳ್ವ. ನಂತರ ನಾವು ಪೌಡ್ರ್ ಮಾಡಿದ ನಂತರ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ಳುವ. ತುಂಬ ನೈಸಾಗಿ ಪೌಡ್ರ್ ಮಾಡ್ಕೊಳ್ಬೇಕು, ಅದು ತರಿ ತರಿಯಾಗಿರ್ಬೋದು. ಯಾಕಂದರೆ ರವೆ ಅಪ್ಪ ಮಾಡುವುದಾದ್ರೆ ತುಂಬ ತರಿ ತರಿ ಆದರೆ ಚೆನ್ನಾಗಿ ಬರೋದಿಲ್ಲ, ತುಂಬ ನೈಸಾಗಿ ಮಾಡಬೇಕು. ಇದಕ್ಕೆ ನಾವೀಗ ಅರ್ಧ ಕಪ್ಪು ಮೊಸರನ್ನು ಹಾಕ್ಕೊಳ್ಳುವ. ಮೊಸರು ಹಾಕೊಂಡ ನಂತರ ಒಂದು ಎರಡು ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ಳುವ. ಹಾಗೆ ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಳ್ಳುವ. ಹಾಗೆ ಒಂದು ಕಪ್ ಆಗುವಷ್ಟು ನೀರು ಹಾಕ್ಕೊಳ್ಳುವ. ನೀರು ಹಾಕ್ಕೊಂಡು ಫುಲ್ಲು ಮಿಕ್ಸ್ ಮಾಡ್ಕೊಳ್ಬೇಕು. ಅದನ್ನು ಮಿಕ್ಸ್ ಫುಲ್ಲು ಮಿಕ್ಸ್ ಆಗಬೇಕು ಎಲ್ಲದು. ಅದು ಸಕ್ಕರೆ ಎಲ್ಲ ಕರಗಬೇಕಲ್ಲ, ಹಾಗೆ ಫುಲ್ ಮಿಕ್ಸ್ ಮಾಡ್ಕೊಳ್ಳುವ. ಅತಿ ತೆಳ್ಳಗೆ ಮಾಡ್ಕೊಳ್ಳೋಕ್ಕೂ ಆಗೋದು, ಸ್ವಲ್ಪ ದಪ್ಪಗಿರಬೇಕು. ಈಗ ಮತ್ತೊಂದು ಕಪ್ ನೀರು ಹಾಕ್ಕೊಳ್ಳುವ. ಅದು ತುಂಬ ಗಟ್ಟಿಯಾಗಿದೆ, ಹಾಗಾಗಿ ಇನ್ನೊಂದು ಕಪ್ ನೀರು ಹಾಕ್ಕೊಂಡು ಫುಲ್ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿದ ನಂತರ ನೋಡಿ ಇಷ್ಟು ಹದದಲ್ಲಿ ಇರಬೇಕು. ದೋ ರವೆ ಅಪ್ಪ ಮಾಡಬೇಕಲ್ಲ, ಅಂದರೆ ಅದು ದಪ್ಪವಾಗಿರುತ್ತೆ, ತುಂಬ ತೆಳ್ಳಗಲ್ಲ, ಒಂದು ಸ್ವಲ್ಪ ದಪ್ಪ ದೋಸೆ ಥರ ಮಾಡ್ತಾರೆ, ಹಾಗೆ ಮಾಡಬೇಕು. ಅದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪನ್ನು ಹಾಕ್ಕೊಳ್ಳುವ. ನಿಮ್ಗೆ ಎಷ್ಟು ಕ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ನನಗೆ ಅದು ಚಪ್ಪೆ ಅನಿಸ್ತಿತ್ತು, ಅದಕ್ಕೆ ಮತ್ತೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ನಾವೀಗ ಅದನ್ನು ರವೆ ಅಪ್ಪ ಮಾಡುವ. ಈಗ ಇವಾಗ ಒಂದು ತವ ಇಟ್ಕೊಂಡು ತವಾಕ್ಕೆ ಒಂದು ಕಪ್ಪಾಗುವಷ್ಟು ನಾನು ದೋಸೆಗಳನ್ನು ನೋಡಿ ಹೇಗೆ ಬಂದಿದೆ ನೋಡಿ, ಅದು ಕಣ್ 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 ಕಣ್ಣಾಗಿ ಬಂದಿದೆ. ತುಂಬ ಸುಲಭವಾಗಿ ಮಾಡ್ಬೋದು. ಬೆಳಗ್ಗೆ ನಾವು ದಿಢೀರಂತ ದೋಸೆ ಮಾಡಬೇಕು ಅಂದರೆ ಇದನ್ನೇ ನೀವು ಚಾಯ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾವೀಗ ಅದಕ್ಕೊಂದು ಚಟ್ನಿ ಮಾಡುವ. ಒಂದು ಕಪ್ ತಾ ಕಾಯಿ ತಗೊಂಡಿದ್ದೀನಿ, ಒಂದೆರಡು ಸ್ಪೂನ್ ಆಗುವಷ್ಟು ಪುಟಾಣಿ ಕಾಳು ತಗೊಂಡಿದ್ದೀನಿ, ಒಂದು ಸ್ವಲ್ಪ ಹುಣಸೆ ಹುಳಿ ತಗೊಂಡಿದ್ದೀನಿ, ಒಂದು ಚಿಲ್ಲಿ ತಗೊಂಡಿದ್ದೀನಿ ನಾನು ಅದಕ್ಕೆ. ಹಾಗೆ ರುಚಿ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ, ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇವಾಗ ಅದನ್ನು ಗ್ರೈಂಡ್ ಮಾಡ್ಕೊಳ್ಳುವ. ಈ ರವೆ ಅಪ್ಪಂಗೆ ಈ ಚಟ್ನಿ ಮಾಡಿದರೆ ತುಂಬ ಸೂಪರಾಗಿರುತ್ತೆ ತಿನ್ನೋಕ್ಕೆ, ಟೇಸ್ಟಿ ಕೂಡ ಇರುತ್ತೆ. ನೀವೊಮ್ಮೆ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈ ದೋಸೆ ಮತ್ತು ಚಟ್ನಿಗೆ ತುಂಬ ಕಾಂಬಿನೇಷನ್ ತುಂಬ ತುಂಬ ಸೂಪರಾಗಿರುತ್ತೆ. ನೋಡಿ ಚಟ್ನಿ ರೆಡಿಯಾಗಿದೆ. ಈ ಥರ ಮಾಡಬೇಕು. ಚಟ್ನಿ ಮಾಡೋಕ್ಕೂ ಏನು ಕಷ್ಟನೇ ಇಲ್ಲ ಬಿಡಿ, ಎಲ್ಲರೂ ಮಾಡ್ತಾರೆ. ಆದರೂ ಇದೊಂದು ರೆಸಿಪಿ ನೀವು ಟ್ರೈ ಮಾಡಿ ನೋಡಿ. ಈ ರವೆ ಅಪ್ಪಂ ಮತ್ತು ತುಂಬ ಸುಲಭವಾಗಿದೆ. ಬೆಳಗ್ಗೆ ಒಂದು ತಿಂಡಿ ದಿಢೀರಂತ ಮಾಡಬೇಕಂದ್ರೆ ಇದನ್ನು ನೀವು ಚಾಯ್ಸ್ ಮಾಡ್ಕೊಳ್ಳಿ, ಒಳ್ಳೆ ಇರುತ್ತೆ. ಇವಾಗ ಚಟ್ನಿ ಒಂದು ಒಗ್ಗರಣೆ ಮಾಡುವ. ಒಂದು ಎಣ್ಣೆ, ಸಾಸಿವೆ ಮತ್ತು ಉದ್ದಿನಬೇಳೆ, ಒಂದೆರಡು ಬ್ಯಾಡಗಿ ಮೆಣಸು ಇದೆಯಲ್ಲ, ಮತ್ತು ಸ್ವಲ್ಪ ಕರಿಬೇವು ಹಾಕಿ ಒಗ್ಗರಣೆ ಮಾಡ್ಕೊಂಡು ಅದಕ್ಕೆ ಈಗ ಮಿಕ್ಸ್ ಮಾಡಿ ಚಟ್ನಿಗೆ ಮಿಕ್ಸ್ ಮಾಡ್ಕೊಳ್ಳುವ. ಅದು ತುಂಬ ಚೆನ್ನಾಗಾಗತ್ತೆ ನೋಡಿ.
ಹಾಗೆ ನಾ ಮಾಡಿದ್ದ ನಿಮಗೆ ರೆಸಿಪಿ ಇಷ್ಟ ಆದಲ್ಲಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೀವು. ಮತ್ತು ನಿಮಗೆ ಯಾವ ರೀತಿಯಾಗಿ ಹೊಸ ತಿಂಡಿಗಳು ಬೇಕಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಇನ್ಸ್ಟ್ಯಾಂಟ್ ರವೆ ಅಪ್ಪಂ ಇಷ್ಟು ಸುಲಭವಾಗಿ ಮಾಡ್ಬೋದು, ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಈ ರೀತಿ ಮಾಡಿ ನೋಡಿ, ತುಂಬ ಸಾಫ್ಟಾಗಿರುತ್ತೆ, ತಿನ್ನಲಿಕ್ಕೂ ಕೂಡ ಹಾರ್ಡ್ ಇರಲ್ಲ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಮತ್ತೆ ಸಿಗೋಣ friends. Thank you, thank you. ಮತ್ತೆ ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರಲಿದ್ದೇನೆ. ಧನ್ಯವಾದಗಳು.